ಜ್ಯೋತಿಕಾ ಮತ್ತು ಸೂರ್ಯ, ದಿಯಾ ಪದವಿ ಸಂಭ್ರಮ ಮತ್ತು ಸಿಂಗಂ ನಾಲ್ಕು ಬಗ್ಗೆ ಚರ್ಚೆ. ಮಹಿಳೆಯ ಆದರ್ಶ ದಂಪತಿಯಾಗಿದ್ದ ನಟ ಸೂರ್ಯ ಮತ್ತು ನಟಿ ಜ್ಯೋತಿಕಾ ತಮ್ಮ ಮಗಳು ದಿಯಾ ಪದವಿ ಪಡೆದ ಸಂಭ್ರಮದ ಚಿತ್ರಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳಲಿಲ್ಲ. ಆದರೆ ಜ್ಯೋತಿಕಾ ಅವರು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ದ ಚಿತ್ರಗಳ ಪೈಕಿ ಸೂರ್ಯ ಅವರಿದ್ದ ಒಂದು ನಿರ್ದಿಷ್ಟ ಚಿತ್ರವನ್ನು ತಕ್ಷಣವೇ ಅಳಿಸಿಹಾಕಿದ್ದು, ಇದು ಹಲವು ಊಹಾಪೋಹಗಳಿಗೆ ಕಾರಣವಾಗಿದೆ. ಮೀಸೆಯ ಪ್ರಕರಣವು ಸಿಂಗಂ ನಾಲ್ಕು ಬಹುತೇಕ ಖಚಿತ ಎಂಬ ಸೂಚನೆಯನ್ನು ನೀಡಿದಂತಿದೆ. ಸೂರ್ಯ ಅವರು ತಮ್ಮ ಪೋಸ್ಟ್ನಲ್ಲಿ, ದಿಯಾ ಮಗಳೇ, ನಿನಗೆ ಹೃತ್ಪೂರ್ವಕ ಅಭಿನಂದನೆಗಳು. ನಿನ್ನ ಆಯ್ಕೆಗಳು ಭಯವನ್ನು ಪ್ರತಿಬಿಂಬಿಸಬಾರದು, ಬದಲಾಗಿ ಭರವಸೆಯನ್ನು ಪ್ರತಿಬಿಂಬಿಸಲಿ ಎಂದು ಸ್ಫೂರ್ತಿದಾಯಕ ಸಂದೇಶ ಬರೆದಿದ್ದರು. ನಿಮಿಷದಲ್ಲಿ ಜ್ಯೋತಿಕಾ ಅವರು ತಮ್ಮ ಪೋಸ್ಟ್ನಿಂದ ಸೂರ್ಯ ಅವರ ಆ ನಿರ್ದಿಷ್ಟ ಚಿತ್ರವನ್ನು ತೆಗೆದುಹಾಕಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬಗ್ಗೆ ಭಾರೀ ಚರ್ಚೆ ಶುರುವಾಗಿ ಸಿಂಗಂ ನಾಲ್ಕು ಟ್ರೆಂಡಿಂಗ್ ಆಗುವ ಸಾಧ್ಯತೆಗಳು ಕಂಡುಬಂದಿದ್ದವು. ಸಾಮಾನ್ಯವಾಗಿ ದೊಡ್ಡ ಬಜೆಟ್ನ ಚಿತ್ರಗಳ ನಾಯಕರ ಲುಕ್ಗಳನ್ನು ಚಿತ್ರತಂಡವು ಬಹಳ ರಹಸ್ಯವಾಗಿಡಲು ಪ್ರಯತ್ನಿಸುತ್ತದೆ ಮತ್ತು ಸರಿಯಾದ ಸಮಯದಲ್ಲಿ ಅಧಿಕೃತವಾಗಿ ಬಿಡುಗಡೆ ಮಾಡುತ್ತದೆ. ಸಿಂಗಂ ನಾಲ್ಕು ಚಿತ್ರದ ಲುಕ್ ಅನ್ನು ಸಹ ಇದೇ ರೀತಿ ಗೌಪ್ಯವಾಗಿಡಲು ಚಿತ್ರತಂಡ ಬಯಸಿರಬಹುದು.